ಎಸ್, ಅನಾಧಿಕೃತವಾಗಿ ಹಾಸ್ಟೆಲ್ ದಂಧೆಗಳು ಜೋರಾಗಿಯೇ ನಡೀತಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮಾನ್ವಿಯಲ್ಲಿ ಅನಾಧಿಕೃತ ಹಾಸ್ಟೆಲ್ ದಂಧೆ ಜೋರಾಗಿಯೇ ನಡೆಯುತ್ತಿರುವಂತದ್ದು. ತಾಲೂಕಿನ ಖಾಸಗಿ ಶಾಲೆಗಳಲ್ಲಿ ಅನಾಧಿಕೃತವಾಗಿ ವಸತಿ ನಿಲಯಗಳು ತಲೆ ಎತ್ತಿದೆ. ಪರವಾನಗಿ ಇಲ್ಲದೆ ತಲೆ ಎತ್ತಿವೆ ಅನಾಧಿಕೃತ ವಸತಿ ನಿಲಯಗಳು. ತಾಲೂಕಿನಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯ ಮಾಲೀಕರ ದರ್ಬಾರೋ ದರ್ಬಾರ್. ಡಿಡಿಪಿಐ ಆದೇಶಕ್ಕೂ ಕ್ಯಾರೆ ಅನ್ನದ ಬಿಒ ಚಂದ್ರಶೇಖರ್ ದೊಡ್ಮನಿ. ಮಾನ್ವಿಯ ಬಿಒ ಚಂದ್ರಶೇಖರ್ ದೊಡ್ಮನಿ ಏನ್ ಮಾಡ್ತಾ ಇದ್ದೀರಾ? ಮಕ್ಕಳಿಗೆ ಅನಾಹುತ ಆದ್ರೆ ಹೊಣೆ ಯಾರು ಸ್ವಾಮಿ? ಬಿಒಗೂ ತಿಂಗಳಿಗೆ ಮಾಮೂಲಿ ಏನಾದ್ರೂ ಬರ್ತಾ ಇದೆಯಾ ಎನ್ನುವ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಮಾನ್ವಿಯ ಸಾಮಾಜಿಕ ಕಾರ್ಯಕರ್ತರು ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಅಕ್ರಮ ವಸತಿ ನಿಲಯಗಳ ಬಗ್ಗೆ ಮಾಹಿತಿ ನೀಡಿರುವಂತದ್ದು. ಇನ್ನು ಮಾನ್ವಿಯಲ್ಲಿ ಅನಾಧಿಕೃತ ಹಾಸ್ಟೆಲ್ ದಂಧೆ ಜೋರಾಗಿಯೇ ನಡೀತಾ ಇದೆ. ತಾಲೂಕಿನ ಖಾಸಗಿ ಶಾಲೆಗಳಲ್ಲಿ ಅನಾಧಿಕೃತವಾಗಿ ವಸತಿ ನಿಲಯಗಳು ತಲೆ ಎತ್ತಿರುವಂತದ್ದು. ಪರವಾನಗಿ ಇಲ್ಲದೆ ತಲೆ ಎತ್ತಿವೆ ಅನಾಧಿಕೃತ ವಸತಿ ನಿಲಯಗಳು. ತಾಲೂಕಿನಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆ ಮಾಲೀಕರ ದರ್ಬಾರ್ ಜೋರಾಗೇ ನಡೀತಾ ಇದೆ. ಆದೇಶಕ್ಕೂ ಕ್ಯಾರೆ ಅನ್ನದ ಬಿಒ ಚಂದ್ರಶೇಖರ್ ದೊಡ್ಮನಿ. ಮಾನ್ವಿಯ ಬಿಒ ಚಂದ್ರಶೇಖರ್ ದೊಡ್ಮನಿ ಏನ್ ಮಾಡ್ತಾ ಇದ್ದೀರಾ? ಮಕ್ಕಳಿಗೆ ಅನಾಹುತ ಆದ್ರೆ ಹೊಣೆ ಯಾರು ಸ್ವಾಮಿ ಅಂತ ಸಾರ್ವಜನಿಕರು ಆಕ್ರೋಶ ಹೊರ ಹಾಕ್ತಾ ಇರುವಂತದ್ದು. ಇನ್ನು ಬಿಒಗೆ ತಿಂಗಳಿಗೆ ಮಾಮೂಲಿ ಏನಾದ್ರೂ ಬರ್ತಾ ಇದೀವಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಮಾನವೀಯ ಸಾಮಾಜಿಕ ಕಾರ್ಯಕರ್ತರು ಗಂಭೀರವಾದ ಆರೋಪ ಮಾಡ್ತಾ ಇರುವಂತದ್ದು. ಇನ್ನು ಸುದ್ದಿಗೋಷ್ಠಿ ನಡೆಸಿ ಅಕ್ರಮ ವಸತಿ ನಿಲಯಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಮಾನ್ವಿಯಲ್ಲಿ ಅನಾಧಿಕೃತ ಹಾಸ್ಟೆಲ್ ದಂಧೆ ಜೋರಾಗಿ ನಡೀತಾ ಇರುವಂತದ್ದು. ತಾಲೂಕಿನ ಖಾಸಗಿ ಶಾಲೆಗಳಲ್ಲಿ ಅನಾಧಿಕೃತ ವಸತಿ ನಿಲಯ ಪರವಾನಗಿ ಇಲ್ಲದೆ ತಲೆ ಎತ್ತಿವೆ. ಇನ್ನು ತಾಲೂಕಿನಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯ ಮಾಲೀಕರ ದರ್ಬಾರ್. ಡಿಡಿಪಿಯ ಆದೇಶಕ್ಕೂ ಕ್ಯಾರೆ ಅನ್ನದ ಬಿಒ ಚಂದ್ರಶೇಖರ್ ದೊಡ್ಮನಿ. ಮಾನ್ವಿಯ ಬಿಒ ಚಂದ್ರಶೇಖರ್ ದೊಡ್ಮನಿ ಏನ್ ಮಾಡ್ತಾ ಇದ್ದೀರಾ? ಮಕ್ಕಳಿಗೆ ಅನಾಹುತ ಆದ್ರೆ ಹೊಣೆ ಯಾರು ಸ್ವಾಮಿ ಎಂದು ಸಾರ್ವಜನಿಕರು ಆಕ್ರೋಶ ಹೊರ ಹಾಕ್ತಾ ಇರುವಂತದ್ದು. ಇನ್ನು ಮಾನವೀಯ ಸಾಮಾಜಿಕ ಕಾರ್ಯಕರ್ತರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಅಕ್ರಮವಾಗಿ ವಸತಿ ನಿಲಯಗಳ ಬಗ್ಗೆ ಸಾಮಾಜಿಕ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು.
ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಅಧಿಕಾರಿ ಯಾರಿದ್ದಾರೆ, ಅವರು BO ಅವರನ್ನ ಅಮಾನತ್ ಮಾಡಬೇಕನ್ನೋ ವಿಷಯದ ಮೇಲೆ ಇವತ್ತು ಆ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಆ ಸುದ್ದಿಗೋಷ್ಠಿಗೆ ಮೊದಲನೇದಾಗಿ ತಮ್ಗೆಲ್ಲರಿಗೂ ಸ್ವಾಗತ ಕೊಡ್ತೀನಿ.
ಈಗಾಗಲೇ ಮಾನ್ವಿ ತಾಲೂಕಿನಾದ್ಯಂತ ಅನಧಿಕೃತ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳ್ರಿ, ವಸತಿ ನಿಲಯಗಳ ವಿರುದ್ಧ ಅಂತೇಳಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ಬೋದು ಮತ್ತು ಅಪರ ಆಯುಕ್ತರು, ಉಪನಿರ್ದೇಶಕರು ಮತ್ತು ಆಯುಕ್ತರು, ಈ ಎಲ್ಲ ಅಧಿಕಾರಿಗಳಿಗೂ ನಾವು ಸಂಬಂಧಪಟ್ಟಂತೆ ದೂರುಗಳನ್ನು ಸಲ್ಲಿಸಿದ್ದು, ಈಗ ಸರ್ಕಾರದ ಹಂತದಲ್ಲಿ ನಮಗೊಂದು ಪತ್ರ ಬಂದಿದೆ. ನಮ್ಮ ಸರ್ಕಾರ ಹಂತದಲ್ಲಿ ಯಾವುದೇ ಖಾಸಗಿ ಶಾಲೆ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸೋಕೆ ನಾವು ಅನುಮತಿ ನೀಡಂಗಿಲ್ಲ ಅಂತೇಳಿ ಸ್ಪಷ್ಟೀಕರಣ ಮಾಡಿ ಸಂಬಂಧಪಟ್ಟಂತ ಅಪರ ಆಯುಕ್ತರು ಯಾರು ಕಲಬುರಗಿ ಅವರು ಒಂದು ಮಾಹಿತಿ ನೀಡಿದ್ದಾರೆ ನಮಗೆ. ನಮ್ಮ ಸರ್ಕಾರ ಹಂತದಲ್ಲಿ ಯಾವುದೇ ರೀತಿಯಲ್ಲಿ ಖಾಸಗಿ ಶಾಲಾ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸೋಕೆ ನಾವು ಅನುಮತಿ ನೀಡಂಗಿಲ್ಲ ಅಂತೇಳಿ ಇದು ಸ್ಪಷ್ಟವಾಗಿ, ಇದೇನು ನಾವು ಬರೆದಿರ್ತಕ್ಕಂಥಲ್ಲ, ಈ ಭಾಗದ ಉಸ್ತುವಾರಿಗಳು ಅವರೇ ಕೊಟ್ಟಿರ್ತಕ್ಕಂಥದ್ದು, ಅಪರ ಆಯುಕ್ತರು. ಈ ಗಮನ ತಗೋಬೇಕಾಗಿರೋದಿಷ್ಟೇ, ಈ ನಿಮ್ಮ ಸರ್ಕಾರ ಹಂತದಲ್ಲಿ ನೀವು ವಸತಿ ನಿಲಯಗಳು ನಡೆಸೋಕೆ ಅನುಮತಿ ನೀಡಂಗಿಲ್ಲ ಅಂತಂದ್ಮೇಲೆ ಈ ಮಾನ್ವಿ ಭಾಗದಲ್ಲಿ ಆಗಿರ್ಬೋದು ಅಥವಾ ರಾಜ್ಯದಂತ ಸುಮಾರು 10-20 ವರ್ಷಗಳಿಂದ ಖಾಸಗಿ ಶಾಲಾ ಆವರಣದಲ್ಲಿ ವಸತಿ ನಿಲಯ ನಡ್ಸಕತ್ತಾರ ಮತ್ತು ಮಕ್ಕಳಿಂದ ಲಕ್ಷಾಂತರ ರೂಪಾಯಿಗಳನ್ನ ಸುಲಿಗೆ ಮಾಡಕತ್ತಾರ. ಇದು ಸರ್ಕಾರಕ್ಕೆ ಮಾಡ್ತಿರ್ತಕ್ಕಂಥ ಮಹಾಮೋಸ, ತೆರಿಗೆ ವಂಚನೆ. ಹೀಗಾಗಿ ಅಂತ ಶಾಲೆಗಳ ಪರವಾನಗಿಯನ್ನು ರದ್ದುಪಡಿಸಬೇಕು ಮತ್ತು ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಅಂತ ಶಾಲೆಗಳ ಮಾನ್ಯತೆಯನ್ನು ರದ್ದುಪಡಿಸಬೇಕು ಮತ್ತು ಈ ಭಾಗದ ಕರ್ತವ್ಯಲೋಪ ಮಾಡುವಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಯನ್ನು ತಕ್ಷಣ ಅಮಾನತು ಮಾಡ್ಬೇಕಂತೇಳಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಒತ್ತಾಯ ಮಾಡ್ತೀವಿ. ಬಲಭಾಗದಲ್ಲಿರ್ತಕ್ಕಂಥವ್ರು ಕರೆದಂಥ ಉದ್ದೇಶ ಬಂದ್ಬಿಟ್ಟು ಈ ಮಾನ್ವಿ ತಾಲೂಕಿನಲ್ಲಿ ಏನಿವತ್ತು ಅನಧಿಕೃತವಾಗಿ ಖಾಸಗಿ ಶಾಲೆಗಳಲ್ಲಿ ವಸತಿ ನಿಲಯಗಳನ್ನು ನಡೆಸ್ತಾ ಇದ್ದಾರಲ್ಲ, ಇದೆಲ್ಲ ಕಾನೂನು ಬಾಹಿರ. ಅವರ ಶಾಲೆ ಪರವಾನಗಿಯನ್ನು ರದ್ದುಪಡಿಸಬೇಕು ಮತ್ತು ಕರ್ತವ್ಯಲೋಪ ಮಾಡಿದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಅಧಿಕಾರಿ ಯಾರಿದ್ದಾರೆ ಅವರು BO ಅವರನ್ನ ಅಮಾನತು ಮಾಡ್ಬೇಕನ್ನೋ ವಿಷಯದ ಮೇಲೆ ಇವತ್ತು ಆ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಆ ಸುದ್ದಿಗೋಷ್ಠಿಗೆ ಮೊದಲನೇದಾಗಿ ತಮ್ಗೆಲ್ಲರಿಗೂ ಸ್ವಾಗತ ಕೊಡ್ತೀನಿ. ಈಗಾಗಲೇ ಮಾನ್ವಿ ತಾಲೂಕಿನಾದ್ಯಂತ ಅನಧಿಕೃತ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳ್ರಿ, ವಸತಿ ನಿಲಯಗಳ ವಿರುದ್ಧ ಅಂತೇಳಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ಬೋದು ಮತ್ತು ಅಪರ ಆಯುಕ್ತರು, ಉಪನಿರ್ದೇಶಕರು ಮತ್ತು ಆಯುಕ್ತರು, ಈ ಎಲ್ಲ ಅಧಿಕಾರಿಗಳಿಗೂ ನಾವು ಸಂಬಂಧಪಟ್ಟಂತೆ ದೂರುಗಳನ್ನು ಸಲ್ಲಿಸಿದ್ದು, ಈಗ ಸರ್ಕಾರದ ಹಂತದಲ್ಲಿ ನಮಗೊಂದು ಪತ್ರ ಬಂದಿದೆ. ನಮ್ಮ ಸರ್ಕಾರ ಹಂತದಲ್ಲಿ ಯಾವುದೇ ಖಾಸಗಿ ಶಾಲೆ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸೋಕೆ ನಾವು ಅನುಮತಿ ನೀಡಂಗಿಲ್ಲ ಅಂತೇಳಿ ಸ್ಪಷ್ಟೀಕರಣ ಮಾಡಿ ಸಂಬಂಧಪಟ್ಟಂತ ಅಪರ ಆಯುಕ್ತರು ಯಾರು ಕಲಬುರಗಿ ಅವರು ಒಂದು ಮಾಹಿತಿ ನೀಡಿದ್ದಾರೆ ನಮಗೆ. ನಮ್ಮ ಸರ್ಕಾರ ಹಂತದಲ್ಲಿ ಯಾವುದೇ ರೀತಿಯಲ್ಲಿ ಖಾಸಗಿ ಶಾಲಾ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸೋಕೆ ನಾವು ಅನುಮತಿ ನೀಡಂಗಿಲ್ಲ ಅಂತೇಳಿ ಇದು ಸ್ಪಷ್ಟವಾಗಿ, ಇದೇನು ನಾವು ಬರೆದಿರ್ತಕ್ಕಂಥಲ್ಲ, ಈ ಭಾಗದ ಉಸ್ತುವಾರಿಗಳು ಅವರೇ ಕೊಟ್ಟಿರ್ತಕ್ಕಂಥದ್ದು, ಅಪರ ಆಯುಕ್ತರು. ಈ ಗಮನ ತಗೋಬೇಕಾಗಿರೋದಿಷ್ಟೇ, ಈ ನಿಮ್ಮ ಸರ್ಕಾರ ಹಂತದಲ್ಲಿ ನೀವು ವಸತಿ ನಿಲಯಗಳು ನಡೆಸೋಕೆ ಅನುಮತಿ ನೀಡಂಗಿಲ್ಲ ಅಂತಂದ್ಮೇಲೆ ಈ ಮಾನ್ವಿ ಭಾಗದಲ್ಲಿ ಆಗಿರ್ಬೋದು ಅಥವಾ ರಾಜ್ಯದಂತ ಸುಮಾರು 10-20 ವರ್ಷಗಳಿಂದ ಖಾಸಗಿ ಶಾಲಾ ಆವರಣದಲ್ಲಿ ವಸತಿ ನಿಲಯ ನಡ್ಸಕತ್ತಾರ ಮತ್ತು ಮಕ್ಕಳಿಂದ.
ಎಸ್, ಏನು ಮಾನ್ವಿಯಲ್ಲಿ ಅನಾಧಿಕೃತ ಹಾಸ್ಟೆಲ್ ದಂಧೆ ಜೋರಾಗಿ ನಡೀತಾ ಇರುವಂತದ್ದು. ಇದರ ಕುರಿತು ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪರಶುರಾಮ್, ಏನು ಮಾನ್ವಿಯಲ್ಲಿ ಅನಾಧಿಕೃತ ಹಾಸ್ಟೆಲ್ ದಂಧೆ ನಡೀತಾ ಇರುವಂತದ್ದು, ಇದರ ಕುರಿತು ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಸುಷ್ಮಿತಾ, ಏನಂತಂದ್ರೆ ರಾಜ್ಯ ಸರ್ಕಾರದ ನಿರ್ದೇಶನ ಪ್ರಕಾರವಾಗಿ, ಅಂದ್ರೆ ಶಿಕ್ಷಣ ಇಲಾಖೆಯ ಆಯುಕ್ತರ ನಿರ್ದೇಶನದ ಪ್ರಕಾರವಾಗಿ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಯಲ್ಲಿ ವಸತಿಯುತ ಶಾಲೆಗಳನ್ನು ನಡೆಸಬಾರದು ಅಂತೇಳಿ ಒಂದು ರೀತಿಯಲ್ಲಿ ನಿರ್ದೇಶನ ಕೂಡ ಹಾಗೂ ಸೂಚನೆ ಕೂಡ ಇದೆ. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಅನಧಿಕೃತವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಮ್ಮನ್ನು ಯಾರು ಕೇಳಲ್ಲ ಅಂತ ತಿಳಿದುಕೊಂಡು ಅನಧಿಕೃತವಾಗಿ ರಾಜಾರೋಷವಾಗಿ, ಅಂದ್ರೆ ಯಾವ ರೀತಿ ಅಂದ್ರೆ ವಸತಿಯುತವಾಗಿ ಶಾಲೆಗಳು ನಡೆಸ್ತಾ ಇದ್ದಾರೆ. ಅಂದ್ರೆ ಈ ವಸತಿಯುತ ಶಾಲೆ ನಡೆಸುವುದು ಅಪರಾಧ, ಕಾನೂನು ಬಾಹಿರ. ಏನಾದರೂ ಮಹಿಳಾ ವಿದ್ಯಾರ್ಥಿಗಳಿಗೆ ಹಾಗೆ ಮತ್ತು ಪುರುಷ ವಿದ್ಯಾರ್ಥಿಗಳಿಗೆ ಏನಾದರೂ ಅನಾಹುತ ಆದ್ರೆ ಇದಕ್ಕೆ ಯಾರು ಜವಾಬ್ದಾರಿ? ಈಗ ನಾವು ಇತ್ತೀಚಿನ ದಿನಗಳಲ್ಲಿ ಇಡನ್ಸ್ ನ್ಯೂಸ್ ನಲ್ಲಿ ಕೂಡ ಸುದ್ದಿ ಕೂಡ ಪ್ರಸಾರ ಮಾಡಲಾಯ್ತು. ಯಾಕಂತಂದ್ರೆ ಹಾಸ್ಟೆಲ್ ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಯ ಒಂದು ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗೆ ಅಂದ್ರೆ ಹಾವು ಕಡಿತ ಇದಾಗಿದೆ. ಇದು ಅನಧಿಕೃತವಾಗಿ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಕೂಡ ಈ ರೀತಿಯಾಗಿ ನಡೀತಾ ಇದೆ. ಇದು ಅನಾಹುತಕ್ಕೆ ಯಾರು ಹೊಣೆ ಅಂತೇಳಿ ಕೂಡ ಇಡನ್ಸ್ ನ್ಯೂಸ್ ನಲ್ಲಿ ಕೂಡ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಇಂಥ ಸಾಕಷ್ಟು ಕೂಡ ವಿಷಯಗಳು ಇದಾವೆ ಮಾನ್ವಿಯಲ್ಲಿ. ಈಗಿದ್ರು ಕೂಡ ಸಾಮಾಜಿಕ ಕಾರ್ಯಕರ್ತರು ಕೂಡ ಒಂದ್ ರೀತಿಯಲ್ಲಿ ಮಾಧ್ಯಮ ಗೋಷ್ಠಿ ಮೂಲಕ ಆರೋಪಿಸಿದ್ದಾರೆ. ಯಾಕಂತಂದ್ರೆ ಮಾನ್ವಿ ತಾಲೂಕಿನಲ್ಲಿ ಆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅನಧಿಕೃತವಾಗಿ ಪರವಾನಗಿ ಇಲ್ಲದೆ ವಿದ್ಯಾರ್ಥಿಗಳನ್ನು ತಮ್ಮ ಶಾಲಾ ಆವರಣದಲ್ಲಿ ವಸತಿಯುತವಾಗಿ ಉಳಿಸಿಕೊಳ್ಳುವ ದುಸ್ಥಿತಿ ಇದೆ. ಹಾಗೂ ಒಂದು ರೀತಿಯಲ್ಲಿ ಈ ಒಂದು ಪೋಷಕರಿಂದ ಹಾಗೂ ದೂರದ ಊರಿನ ಇರ್ತಕ್ಕಂಥ ಪೋಷಕರಿಂದ ಒಂದು ರೀತಿ ಹಣ ಪೀಕುವ ದಂಧೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ರೀತಿಯಲ್ಲಿ ಸಾಮಾಜಿಕ ಕಾರ್ಯಕರ್ತರು ಆರೋಪಿಸಿದ್ದಾರೆ ನಿಶ್ಚಿತ. ಯಾಕಂತಂದ್ರೆ ಇದೊಂದು ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಬಿಇಒ ಅಂದ್ರೆ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಆಗಿರ್ತಕ್ಕಂಥ ಚಂದ್ರಶೇಖರ ದೊಡ್ಡಮನಿಯವರು ಒಂದು ರೀತಿಯಲ್ಲಿ ಅವರ ದುರಾಡಳಿತ ಅಂತ ಹೇಳ್ಬೋದು. ಯಾಕಂತಂದ್ರೆ ಸರ್ಕಾರದ ನಿಯಮ ಮತ್ತು ಕಾನೂನುಬದ್ಧವಾಗಿ ಸರ್ಕಾರದ ನಿಯಮಗಳಂತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಡೆಯಬೇಕು. ಆದ್ರೆ ತಮ್ಮ ಇಚ್ಛೆ ಬಂದಂಗೆ ಅಂದ್ರೆ ಸರ್ಕಾರದ ನಿಯಮಗಳನ್ನು ವೈಲೇಷನ್ ಮಾಡಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ವಸತಿಯುತ ಶಾಲೆಗಳನ್ನಾಗಿ ಮಾಡಿಕೊಂಡಿದ್ರಿಂದ ಒಂದು ರೀತಿಯಲ್ಲಿ ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲವಾಗಿದೆ. ಒಂದು ರೀತಿಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆ ಒಂದು ರೀತಿಯಲ್ಲಿ ದರ್ಬಾರ್ ಆಗಿದೆ ಅಂತೇಳಿ ಸಾಮಾಜಿಕ ಕಾರ್ಯಕರ್ತರು ಆರೋಪಿಸಿದ್ದಾರೆ.
ಇದ್ರ ಬಗ್ಗೆ ಅಧಿಕಾರಿಗಳು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಪರಶುರಾಮ್?
ನಿಶ್ಚಿತ ಏನಂತಂದ್ರೆ ಅಧಿಕಾರಿಗಳು ಒಂದು ರೀತಿಯಲ್ಲಿ ಮಾನ್ವಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಚಂದ್ರಶೇಖರ್ ದೊಡ್ಡಮನಿಯವರ ದುರಾಡಳಿತ ಹಾಗೂ ನಿರ್ಲಕ್ಷ್ಯ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ನಿರ್ಲಕ್ಷ್ಯದ ಮನೋಭಾವನೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಾನೂನುಬದ್ಧವಾಗಿ ಗುಲ್ಬರ್ಗ ಅಂದ್ರೆ ಕಲಬುರಗಿ ಅಪರ ಆಯುಕ್ತರು ಕೂಡ ಒಂದು ರೀತಿಯಲ್ಲಿ ಡೈರೆಕ್ಷನ್ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ಅನಧಿಕೃತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ವಸತಿಯುತವಾಗಿ ನಡೆಸಬಾರದು, ಒಂದು ವೇಳೆ ಕಂಡು ಬಂದಿದ್ದಲ್ಲಿ ಕ್ರಮ ಕೈಗೊಳ್ಳಿ ಅಂತೇಳಿ ಒಂದು ರೀತಿಯಲ್ಲಿ ನಿರ್ದೇಶನ ನೀಡಿದ್ದಾರೆ ಅಂತೇಳಿ ಸಾಮಾಜಿಕ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಹೀಗಿದ್ರು ಕೂಡ ಒಂದ್ ರೀತಿಯಲ್ಲಿ ಮಾನವಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಚಂದ್ರಶೇಖರ್ ದೊಡ್ಡಮನಿ ಅವರು ಯಾವ ರೀತಿಯಲ್ಲಿ ಅವರು ಪಾರದರ್ಶಕ ಕೆಲಸ ಮಾಡ್ತಾರೋ ಅಥವಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಜೊತೆಗೆ ಶಾಮೀಲಾಗಿ ಅಥವಾ ವಸತಿಯುತ ಶಾಲೆ ನಡೆಸೋದಕ್ಕೆ ಅನುಮತಿ ಕೂಡ ಕೊಡ್ತಿದ್ದಾರೆ ಅಂತ ಒಂದು ರೀತಿ ತಿಳಿಯಲಾಗಿದೆ ಎಂದು ನಾವು ಕೇಳಬಹುದು ನಿಶ್ಚಿತ.
ಎಸ್ ಪರಶುರಾಮ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಎಸ್, ಏನು ಮಾನ್ವಿಯಲ್ಲಿ ಅನಾಧಿಕೃತವಾಗಿ ಹಾಸ್ಟೆಲ್ ದಂಧೆ ಜೋರಾಗಿ ನಡೀತಾ ಇರುವಂತದ್ದು. ಇನ್ನು ಕ್ಷೇತ್ರ ಶಿಕ್ಷಣ ಅಧಿಕಾರಿ BO Chandrashekhar ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಇದು ಕಾನೂನು ಬಾಹಿರವಾಗಿ ಹಾಸ್ಟೆಲ್ ನಡೆಸ್ತಾ ಇಲ್ಲ ಅಂತ ಆದೇಶ ಕೂಡ ಇದ್ರೂ ಸಹ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಅಲ್ಲೇ ಹಾಸ್ಟೆಲ್ ನಿರ್ಮಿಸಿ ವಸತಿ ನಿಲಯವನ್ನು ಸ್ಥಾಪಿಸುವಂತದ್ದು. ಇನ್ನು ಅಲ್ಲಿ ಮುಖ್ಯವಾಗಿ ಮೂಡುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮಕ್ಳಿಗೆ ಏನಾದ್ರೂ ತೊಂದರೆ ಆದ್ರೆ ಯಾರು ಹೊಣೆ, ಯಾರ್ ಬಂದ್ ನೋಡ್ತಾರೆ, ಅವಾಗ ಇವ್ರು ಹೊಣೆ ತಗೊಂತಾರ, ಮಕ್ಳು ನೋಡ್ಕೋತಾರ ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ? ಈ ರೀತಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು.
ಸಂಬಂಧಪಟ್ಟಂತೆ ದೂರುಗಳನ್ನು ಸಲ್ಲಿಸಿದ್ದು, ಈಗ ಸರ್ಕಾರದ ಹಂತದಲ್ಲಿ ನಮಗೊಂದು ಪತ್ರ ಬಂದಿದೆ. ನಮ್ಮ ಸರ್ಕಾರ ಹಂತದಲ್ಲಿ ಯಾವುದೇ ಖಾಸಗಿ ಶಾಲೆ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸಕ್ಕೆ ನಾವು.
ನನ್ನ ಹೆಸರು ರಮೇಶ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ. ಇಂದು ಮಾನ್ವಿ ತಾಲೂಕಿನಲ್ಲಿ ಖಾಸಗಿ ಶಾಲೆಗಳಲ್ಲಿ ವಸತಿ ನಿಲಯಗಳನ್ನು ನಡೆಸುತ್ತಿರುವ ಕುರಿತು, ಅನಧಿಕೃತವಾಗಿ ವಸತಿ ನಿಲಯಗಳು ನಡೆಸುತ್ತಿರುವ ಕುರಿತು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸುಮಾರು ಬಾರಿ ಸಂಬಂಧಪಟ್ಟ ಗುಲ್ಬರ್ಗ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಮತ್ತು DDPI ಆಗಿರ್ಬೋದು, BO ಆಗಿರ್ಬೋದು, ಸುಮಾರು ವರ್ಷ ದಿನಗಳಿಂದ ದೂರು ಕೊಟ್ಕೊಂತ ಬಂದಿದ್ದೀವಿ. ಏಕೆಂದರೆ ಇಲ್ಲಿ ವಸತಿ ನಡೆಸಲು ಪರ್ಮಿಷನ್ ಇರದೇ ನಡೆಸ್ತಿರುವುದರಿಂದ ಮಕ್ಕಳಿಗೆ ಸುರಕ್ಷತೆಯೇ ಇಲ್ಲ. ಹಾಗಾಗಿ ಮೊನ್ನೆ ಒಂದು ಉದಾಹರಣೆ, ನಮ್ಮ ಶ್ರೀ ಸಾಯಿ ಪಬ್ಲಿಕ್ ಸ್ಕೂಲಲ್ಲಿ ಮಗುವಿಗೆ ಒಂದು ಹುಡುಗಗೆ ಹಾವು ಕಚ್ಚಿತ್ತು. ಮೊನ್ನೆ ಪೋತ್ನಾಳಲ್ಲಿ ಒಂದು ಮಗು ಘಟನೆ ಆಗಿತ್ತು. ಇವೆಲ್ಲ ಇದ್ದರೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆ ವಸತಿ ನಡೆಸ್ತಿರುವಂಥ ಅಧಿಕ ಶಿಕ್ಷಣ ಸಂಸ್ಥೆಯವರು ಯಾವುದೇ ರೀತಿ ಭದ್ರತೆಯೂ ಇಲ್ಲ. ಹಾಗಾಗಿ ಇಲ್ಲಿ ಒಂಥರ ಭ್ರಷ್ಟಾಚಾರ ತಾಂಡವಾಡ್ತಿದೆ. ಸಂಬಂಧಪಟ್ಟ DDPI ಅವರು ಲೆಟರ್ ಮುಖಾಂತರ BOಗ, ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿ BO Chandrashekhar Doddamani ಸಾಹೇಬರಿಗೆ ಖುದ್ದಾಗಿ ದೂರವಾಣಿ ಮುಖಾಂತರ ಹೇಳಿದರೆ, ಲೆಟರ್ ಮುಖಾಂತರ ಕೂಡ ಹೇಳಿದ್ದಾರೆ. ಅಂಥ ಶಾಲೆಗಳು ವಸತಿಯನ್ನು ಕ್ಲೋಸ್ ಮಾಡಬೇಕು, ಅವ್ರ ಮೇಲೆ FIR ಮಾಡಬೇಕು, ದಾಖಲಿಸ್ಬೇಕು ಅಂತೇಳಿ ಲೆಟರ್ ಮುಖಾಂತರನೂ ಮಾಡಿದ್ದಾರೆ ಮತ್ತು ಮೌಖಿಕವಾಗಿ ದೂರವಾಣಿ ಮುಖಾಂತರ ಹೇಳಿದ್ರು ಕೂಡ ಇಲ್ಲಿರುವಂಥ ಕ್ಷೇತ್ರ ಶಿಕ್ಷಣಾಧಿಕಾರಿ BO ಸಾಹೇಬರು ಯಾವುದೇ ಅವರಿಗೆ ಬರೀ ಪತ್ರ ವ್ಯವಹಾರ ಮಾಡ್ತಾ ಕಾಲಹರಣ ಮಾಡ್ತಿರೋ ಈ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅವರು ಖಾಸಗಿ ಶಿಕ್ಷಣ ಸಂಸ್ಥೆಯವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡಿರೋ ರೀತಿ ಇದೆ, ನನಗಿಷ್ಟು ನಿನಗಿಷ್ಟು ಅಂತೇಳಿ. ಹಾಗಾಗಿ ಇವತ್ತಿನ ದಿನ ಶಿಕ್ಷಣದ ವ್ಯವಸ್ಥೆ ಹೇಗಿದೆ ಅಂದರೆ, ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಇವತ್ತು 10ನೇ ಸ್ಥಾನಕ್ಕೆ ಬಂದಿದೆ.
ಯಾಕೆ ಬಂದಿದೆ ಅಂದರೆ, ಖಾಸಗಿ ಶಿಕ್ಷಣ ನಾವು ಲಕ್ಷಾಂತರ ರೂಪಾಯಿ ಫೀಸು ವಸೂಲಿ ಮಾಡೋದಲ್ಲದೆ ಇವರು ಶಿಕ್ಷಣ ಸರಿ ಕೊಡದೆ ಈ ಥರ ತಮ್ಮ ದುಡ್ಡುಗೋಸ್ಕರ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಕೊಡೋಕ್ಕಿಲ್ಲ, ಅವರು ನಮ್ಮ ಬಡವರ ಏನು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅದು. ಹಂಗಾಗಿ ಇವತ್ತಿನ ದಿನಲೇ ನಮ್ಮ ಭಾಗದ
SM Shahnawaz ಅಂತ.
ಸರ್, ಏನ್ ಸರ್ ಸಮಸ್ಯೆ ಏನಾಗಿದೆ ಇಲ್ಲಿ?
ಮಾನ್ವಿಯಲ್ಲಿ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಯಾರು ಹೇಳಿದ್ರಿಗೇನ ಯಾವುದಕ್ಕೂ ಆಕ್ಷನ್ ತಗೊಂತಾ ಇಲ್ಲ. ಸಂಬಂಧಪಟ್ಟ ಶಾಸಕರು ಇರ್ಬೋದು, ಉಸ್ತುವಾರಿ ಮಿನಿಸ್ಟರ್ ಇರ್ಬೋದು, BO ಸಾಹೇಬರು ಇರ್ಬೋದು, ಯಾವುದು ಗಮನ ಹರಿಸ್ತಾ ಇಲ್ಲ. ಎಲ್ಲಾ ಶಿಕ್ಷಣ ಸಂಸ್ಥೆ, ಪ್ರೈವೇಟ್ ಶಿಕ್ಷಣ ಸಂಸ್ಥೆಯಲ್ಲಿ ಬೇಕಾಬಿಟ್ಟಿ ಅವ್ರಿಗೆ ಮನ್ಸು ಏನಂತದ ಆ ಫೀಸ್ಗಳನ್ನು ಫಿಕ್ಸ್ ಮಾಡ್ತಾ ಇದಾರ, ನಿಗದಿಪಡಿಸಿದಾರ. ಆಮೇಲೆ ಲಂಚ ತಗೊಂಡು ಅಡ್ಮಿಷನ್ ಇಲ್ಲಾರ್ದು ಸುಮ್ನೆ ಆಲ್ರೆಡಿ ಭರ್ತಿ ಆಗಿದ್ದಾವೆ, ಯಾವುದು ಅಡ್ಮಿಷನ್ ಖಾಲಿ ಇಲ್ಲ ಅಂತ ಹೇಳಿ ಪೋಷಕರಿಗೆ ತಪ್ಪು ಮಾಹಿತಿ ನೀಡಿ ಮತ್ತೆ ಅವ್ರು ಬಂದು ಯಾರೋ ಕೂಡ ಅದರಿಂದ ರಿಕ್ವೆಸ್ಟ್ ಮಾಡಿ ರೆಕಮೆಂಡೇಶನ್ ಅಂತ ಮಾಡಿಸಿ ಅವ್ರ ಹತ್ರ ಅಡ್ಮಿಷನ್ಗೋಸ್ಕರ ಬಂದಾಗ 18,000 ರೂಪಾಯಿ ಇದ್ದಿದ್ದು 40,000 ರೂಪಾಯಿ, 40,000 ರೂಪಾಯಿ ಇದ್ದಿದ್ದು 60,000 ರೂಪಾಯಿ ಅಂತ ಯಾರು ಮನುಷ್ಯನ ಮೇಲೆ ಡಿಪೆಂಡ್ ಆಫ್, ಮನುಷ್ಯ ಕ್ವಾಲಿಟಿ ಇದ್ದ, ದುಡ್ಡಿದ್ದವನಿದ್ದ, ಒಳ್ಳೆ ರೊಕ್ಕದವನು ಇದ್ದ ಅಂತ ಹೇಳಿದ್ರೆ ಅಂಥವ್ರಿಗೊಂದು ಫೀಸು, ಬಡ್ರಿಗೊಂದು ಫೀಸು, ಆಮೇಲೆ ಮಧ್ಯವರ್ತಿಗೊಂದು ಫೀಸು, SC ST ಅಂದ್ರೆ ಅವ್ರಿಗೊಂದು ಫೀಸು, ಈ ತರ ತಾರತಮ್ಯ ಮಾಡ್ತಾ ಇದ್ದಾರೆ ಶಿಕ್ಷಣ ಅಧಿಕಾರಿಗಳು. ಆಮೇಲೆ ಇದಕ್ಕೆ ಸಂಪೂರ್ಣ ಸಲಹೆ, ಆಮೇಲೆ ಹಿಂಬಾಗಿಲಿಂದ ಅವ್ರಿಗೆ ಪುಷಪ್ ಮಾಡ್ತಾ ಇದ್ದಾರೆ BO ಸಾಹೇಬರು. ಆಮೇಲೆ
ಅಲ್ಲ ಸರ್, ಏನಂತಂದ್ರೆ ಈ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ವಸತಿ ನಿಲಯಗಳನ್ನು ಇಟ್ಟುಕೊಂಡು ಶಿಕ್ಷಣ ಸಂಸ್ಥೆ ನಡೆಸುವುದರ ಮೇಲೆ ಮಕ್ಕಳು ಏನಾದ್ರು ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ಏನು ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜವಾಬ್ದಾರಿನಾ ಅಥವಾ ಶಿಕ್ಷಣಾಧಿಕಾರಿ BO Chandrashekhar Doddamani ಅವರ ಕಾರಣ?
ಎಲ್ಲರೂ ಜವಾಬ್ದಾರಿನೇ ಸರ್. ಸಂಬಂಧಪಟ್ಟ ಉಸ್ತುವಾರಿ ಮಿನಿಸ್ಟರ್ ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಆಮೇಲೆ ಈ ಕ್ಷೇತ್ರದ ಶಾಸಕರು ಇರ್ಬೋದು, ಎಲ್ಲರದು ಜವಾಬ್ದಾರಿ. ಅದಕ್ಕಿಂತ ಮೇಲ್ಪಟ್ಟ ಎಲ್ಲ ಶಾಲೆಯ ಜವಾಬ್ದಾರಿ.
ಬಲಭಾಗದಲ್ಲಿರ್ತಕ್ಕಂಥವ್ರು ಕರೆದಂಥ ಉದ್ದೇಶ ಬಂದ್ಬಿಟ್ಟು ಈ ಮಾನ್ವಿ ತಾಲೂಕಿನಲ್ಲಿ ಏನಿವತ್ತು ಅನಧಿಕೃತವಾಗಿ ಖಾಸಗಿ ಶಾಲೆಗಳಲ್ಲಿ ವಸತಿ ನಿಲಯಗಳನ್ನು ನಡೆಸ್ತಾ ಇದ್ದಾರಲ್ಲ, ಇದೆಲ್ಲ ಕಾನೂನು ಬಾಹಿರ. ಅವರ ಶಾಲೆ ಪರವಾನಗಿಯನ್ನು ರದ್ದುಪಡಿಸಬೇಕು ಮತ್ತು ಕರ್ತವ್ಯಲೋಪ ಮಾಡಿದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಅಧಿಕಾರಿ ಯಾರಿದ್ದಾರೆ ಅವರು BO ಅವರನ್ನ ಅಮಾನತ್ ಮಾಡಬೇಕನ್ನೋ ವಿಷಯದ ಮೇಲೆ ಇವತ್ತು ಆ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಆ ಸುದ್ದಿಗೋಷ್ಠಿಗೆ ಮೊದಲನೇದಾಗಿ ತಮ್ಗೆಲ್ಲರಿಗೂ ಸ್ವಾಗತ ಕೊಡ್ತೀನಿ. ಈಗಾಗಲೇ ಮಾನ್ವಿ ತಾಲೂಕಿನಾದ್ಯಂತ ಅನಧಿಕೃತ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳ್ರಿ, ವಸತಿ ನಿಲಯಗಳ ವಿರುದ್ಧ ಅಂತೇಳಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ಬೋದು ಮತ್ತು ಅಪ ಆಯುಕ್ತರು, ಉಪನಿರ್ದೇಶಕರು ಮತ್ತು ಆಯುಕ್ತರು, ಈ ಎಲ್ಲ ಅಧಿಕಾರಿಗಳಿಗೂ ನಾವು ಬಲಭಾಗದಲ್ಲಿರ್ತಕ್ಕಂಥವ್ರು ಕರೆದಂಥ ಉದ್ದೇಶ ಬಂದ್ಬಿಟ್ಟು ಈ ಮಾನ್ವಿ ತಾಲೂಕಿನಲ್ಲಿ ಬಲಭಾಗದಲ್ಲಿರ್ತಕ್ಕಂಥವ್ರು ಕರೆದಂಥ ಉದ್ದೇಶ ಬಂದ್ಬಿಟ್ಟು ಈ ಮಾನ್ವಿ ತಾಲೂಕಿನಲ್ಲಿ ಏನಿವತ್ತು ಅನಧಿಕೃತವಾಗಿ ಖಾಸಗಿ ಶಾಲೆಗಳಲ್ಲಿ ವಸತಿ ನಿಲಯಗಳನ್ನು ನಡೆಸ್ತಾ ಇದ್ದಾರಲ್ಲ, ಇದೆಲ್ಲ.
ಕಾನೂನು ಬಾಹಿರ ಅವರ ಶಾಲೆ ಪರವಾನಗಿಯನ್ನು ರದ್ದುಪಡಿಸಬೇಕು ಮತ್ತು ಕರ್ತವ್ಯ ಲೋಪ ಮಾಡಿದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಅಧಿಕಾರಿ ಯಾರಿದ್ದಾರೆ ಅವರು BO ಅವರನ್ನ ಅಮಾನತ್ ಮಾಡಬೇಕನ್ನೋ ವಿಷಯದ ಮೇಲೆ ಇವತ್ತು ಆ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಆ ಸುದ್ದಿಗೋಷ್ಠಿಗೆ ಮೊದಲನೇದಾಗಿ ತಮ್ಗೆಲ್ಲರಿಗೂ ಸ್ವಾಗತ ಕೊಡ್ತೀನಿ. ಈಗಾಗಲೇ ಮಾನ್ವಿ ತಾಲೂಕಿನಾದ್ಯಂತ ಅನಧಿಕೃತ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳ್ರಿ, ವಸತಿ ನಿಲಯಗಳ ವಿರುದ್ಧ ಅಂತೇಳಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ಬೋದು ಮತ್ತು ಅಪ ಆಯುಕ್ತರು, ಉಪನಿರ್ದೇಶಕರು ಮತ್ತು ಆಯುಕ್ತರು, ಈ ಎಲ್ಲ ಅಧಿಕಾರಿಗಳಿಗೂ ನಾವು ಸಂಬಂಧಪಟ್ಟಂತೆ ದೂರುಗಳನ್ನು ಸಲ್ಲಿಸಿದ್ದು, ಈಗ ಸರ್ಕಾರದ ಹಂತದಲ್ಲಿ ನಮಗೊಂದು ಪತ್ರ ಬಂದಿದೆ. ನಮ್ಮ ಸರ್ಕಾರ ಹಂತದಲ್ಲಿ ಯಾವುದೇ ಖಾಸಗಿ ಶಾಲೆ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸೋಕೆ ನಾವು ಅನುಮತಿ ನೀಡಂಗಿಲ್ಲ ಅಂತೇಳಿ ಸ್ಪಷ್ಟೀಕರಣ ಮಾಡಿ ಸಂಬಂಧಪಟ್ಟಂತ ಅಪರ ಆಯುಕ್ತರು ಯಾರು ಕಲಬುರಗಿ ಅವರು ಒಂದು ಮಾಹಿತಿ ನೀಡಿದ್ದಾರೆ ನಮಗೆ. ನಮ್ಮ ಸರ್ಕಾರ ಹಂತದಲ್ಲಿ ಯಾವುದೇ ರೀತಿಯಲ್ಲಿ ಖಾಸಗಿ ಶಾಲಾ ಆವರಣದಲ್ಲಿ ವಸತಿ ನಿಲಯಗಳನ್ನು ನಡೆಸೋಕೆ ನಾವು ಅನುಮತಿ ನೀಡಂಗಿಲ್ಲ ಅಂತೇಳಿ ಇದು ಸ್ಪಷ್ಟವಾಗಿ, ಇದೇನು ನಾವು ಬರೆದಿರ್ತಕ್ಕಂಥಲ್ಲ, ಈ ಭಾಗದ ಉಸ್ತುವಾರಿಗಳು ಅವರೇ ಕೊಟ್ಟಿರ್ತಕ್ಕಂಥದ್ದು ಅಪರ ಆಯುಕ್ತರು. ಈ ಗಮನ ತಗೋಬೇಕಾಗಿರೋದಿಷ್ಟೇ.